ಒಂದು ಕಣ್ಣು ನನ್ ಕೆಬಿತ್ತಲಕ ಒಂದು ಸೊಂಡಿಲ್ದಲಕ ಒಂಜಿ ಆನೆದ ರೀತಿ ತೋಜುಂಡು ಈ ಕಲ್ಲು ತುಲೆಗೆ. ಶಿವಲಿಂಗ ದೆರ್ಪೆರೆ ಪೋನಗ ಆರ ಅಂಬರೀಷ ಮುನಿಕುಲ್ನೊಟ್ಟಿಗೆ ಇತ್ತಿನ ಆನೆನೆ ಕಲ್ಲಾತಿನ ಜಾಗುಂದು. ದಾದೆ ಮ್ಯಾನರ್ಸ್ ಸೊಲ್ಡೆ ನಿನ್ನ ಮೆಲ್ಲ ಪೋ. ನೀರು ತಿಕ್ಕು ಇಂದೇ ಗುಹೆ ಮಾತೊಂಡು ನೆಟ್ಟೆ ತುಲೆ. ಟಾರ್ಚ್ ಬಾಡ್ಗೆ, ಟಾರ್ಚ್ ಬಾಡ್ಗೆ.
ತೋಜಿ.
ಅಲ್ಪ ಸ್ವಲ್ಪ ಮಿಸ್ ಆಂಡ್. ತುಕಿತ ಗುಹೆ ತುಲೆ ಪೋಯಿನ ಈ ಸೈಡ್ ಉಲಾಯಿ ಪೋ, ಜಾಗೃತಿ ಪೋ. ಟಾರ್ಚ್ ಆಂಡಲ್ಲ ಪಾಡಿಯ. ಏಯ್. ಹಾಯ್, ಹೆಲೋ, ನಮಸ್ತೆ ಮಾತೆರೆಗ್ಲ. ಮಾತೆರ್ಲ ಎಂಚುಲ್ಲರ್? ಮಾತೆರ್ಲ ಸೌಖ್ಯೊಲ್ಲರ್ ಪಂದೆನ್ವೆ. ಮಸ್ತ್ ದಿನರ್ದ ಬೊಕ್ಕೊಂಜಿ ವ್ಲಾಗ್ ಮಲ್ತೊಂದುಲ್ಲೆ. ಅಂಚಾದ್ ಇನ್ನೊಂಜಿ ಬೇತೊಂಜಿ ಇತಿಹಾಸ ಪ್ರಸಿದ್ಧ ಒಂಜಿ ಇಪ್ಪುನ ಒಂಜಿ ಜಾಗ ಬೈದ ಎಂಕುಲೇನಿ ಪಂಡೊಂಜಿ ದೇವಸ್ಥಾನ ಬಾರಿ ದುಂಬುದ. ಈ ದೇವಸ್ಥಾನ ಓ ಪಂಡ ಇಟಲ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ, ದರೆಗುಡ್ಡೆ ಪಂದ್. ಪಂಡ ಮೂಡುಬಿದಿರೆ ತಾಲೂಕುಡು ಬರ್ಪುಂಡು ದರೆಗುಡ್ಡೆ ಪಂದ್. ಅಂಚ ಇತ್ತೆ ಜೀರ್ಣೋದ್ಧಾರ ಮಾತ ಆವೊಂದುಂಡು ದೇವಸ್ಥಾನದ. ಅಂಚ ಅದಿತ್ತೆ ಕರೆಕ್ಟ್ ವಿಡಿಯೋ ಮಲ್ ಮಲ್ಪೆರೆ ಮಾತ ಆವಂದು. ತೂಕ ಅಲ್ಪ ಪೋಯ್ ಎಂಚ ಆ ದೇವಸ್ಥಾನ ಎಂಚ ಉಂಡು ನಿಕ್ಲೆ ತೊಜಪವೆ ಪೊಯ್.
ಇಟಲ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಬಾರಿ ಇತಿಹಾಸ ಇಪ್ಪುನಂಚಿನ ಕ್ಷೇತ್ರ. ಈ ದೇವಸ್ಥಾನ ಇತ್ತೆ ಜೀರ್ಣೋದ್ಧಾರ ಆವೊಂದುಂಡು. ಕಾಂತಾವರ ಕ್ಷೇತ್ರಗ್ ಅಂಬರೀಷ ಮುನಿಕುಲು ಕಾಶಿಡ್ದ್ ಶಿವಲಿಂಗನ್ ಆನೆದ ಮಿತ್ತ್ ದೀದ್ ಬರೊಂದು ಇಪ್ಪುನಗ ಈ ಜಾಗಗ್ ಬನ್ನಗ ರಾತ್ರಿ ಆದಿತ್ತನ್. ಅಂಚ ಆ ಮುನಿಕುಲು ಆನೆದ ಮಿತ್ತ್ ಇತ್ತಿನ ಶಿವಲಿಂಗನ್ ಇಟಿಲ ಪನ್ಪುನ ಇರೆತ್ತ ಮಿತ್ತ್ ದೀದ್ ಅರ್ನ ನಿತ್ಯ ಕರ್ಮ ಮಲ್ತೊಂದಿತ್ತೆರ್. ಮನದಾನಿ ಶಿವಲಿಂಗನ್ ದೆಪ್ಪರೆ ಪೋನಗ ಆ ಶಿವಲಿಂಗ ಅಡಿಗೆ ಪ್ರತಿಷ್ಠೆ ಆದಿತ್ತುಂಡು. ಅರ್ನ ಒಟ್ಟುಗು ಇತ್ತಿನ ಆನೆಡ ಆ ಶಿವಲಿಂಗನ್ ಒಯ್ಪೆರೆ ತೂನಗ ಆ ಆನೆನೆ ಕಲ್ಲಾದ್ ಪೋಂಡು. ಕಡೆಕ್ ಆ ಶಿವಲಿಂಗ ಇಟಿಲ ಇರೆತ ಮಿತ್ತ್ ಪ್ರತಿಷ್ಠೆ ಆಯಿನೆಡ್ದಾತ್ರ ಆ ಕ್ಷೇತ್ರಗ್ ಇಟಿಲ ಶ್ರೀ ಸೋಮನಾಥೇಶ್ವರ ಪಂದೇ ಪುದರ್ ಬತ್ತುಂಡು.
ಹ್ಮ್ ಪೂರ ಜೀರ್ಣೋದ್ಧಾರ ಉಂಡು. ನೀರು ತುಲಗೆ. ಉಂದುವೇ ನಾನು ನೀರೊಂಜಿ ಆಜೊಂಜಿನ ನೀರೊಂಜಿ ಆಜುಜಿ ಒಂದೊಂದು ಇತ್ತೆರ್ ಉಂದುವೇ ಆದಿಪ್ಪು. ಮತ್ತೆ ಮತ್ತೆ ಜೀರ್ಣೋದ್ಧಾರ ಒಂದುಂಡು ದೇವಸ್ಥಾನ. ಅಲ್ಲ ಕೈ ಮುಗಿದರ್ಕ.
ಉಂದು ಕಲ್ಲು. ಉಂಡತ ಉಂದು ಆನೆ ಆನೆದ ಸೊಂಡಿಲ್ಗ್ ಶಿವಲಿಂಗನು ಒಯ್ಪೆರೆ ತೂನಗ ಆ ಆನೆನೆ ಕಲ್ಲಾತಿನ ಜಾಗ ಉಂದು. ಉಂದುವೇ ಆನೆ. ಉಂದು ತೂನಗ ಒಂಜಿ ಸೈಡ್ ಆನೆದಲಕ ತೋಜುನ ಕಲ್ಲು. ಆ ಸೈಡ್ ಒಂತೆ ತೋಜಪಾವೆ ನಿಕ್ಲೆ. ಒಂಜಿ ಸೈಡ್ ತೂನಗ ಆನೆದಲಕ ತೋಜುಂಡು ತೂಲೆಗೆ. ಒಂದು ಕಣ್ಣು ನನ್ ಕೆಬಿತ್ತಲಕ ಒಂದು ಸೊಂಡಿಲ್ದಲಕ ಒಂಜಿ ಆನೆದ ರೀತಿ ತೋಜುಂಡು ಈ ಕಲ್ಲು ತೂಲೆಗೆ. ಶಿವಲಿಂಗ ದೆರ್ಪೆರೆ ಪೋನಗ ಆರ ಅಂಬರೀಷ ಮುನಿಕುಲ್ನೊಟ್ಟಿಗೆ ಇತ್ತಿನ ಆನೆನೆ ಕಲ್ಲಾತಿನ ಜಾಗುಂದು. ಜಾತ್ರೆದ ಟೈಮುಡು ಈ ಕಲ್ಲದ ಮಿತ್ತ್ ದೇವೆರೆನ್ ಮಾತ ದೀಪೆರ್ ಈ ಕಲ್ಲುದ. ಪೊಯ್ ಎದುರು ಪೊಯ್. ನಿಕ್ಲ್ ಬಾಕಿದ ಕಡೆಟ್ ಗಣಪತಿ ದೇವೆರ್ ದೇವಸ್ಥಾನದ ಉಲಾಯಿ ಇಪ್ಪುನ ತೂದಿಪ್ಪರ್. ಆಂಡ ಮುಲ್ಪ ಅಂಚತ್ ಮುಲ್ಪ ಗಣಪತಿ ದೇವೆರ್ ದೇವಸ್ಥಾನದ ಪಿದಯಿ ಪ್ರತಿಷ್ಠೆ ಮಲ್ದೆರ್. ಪಂಡ ಈ ಗಣಪತಿ ಅಗ್ನಿ ಗಣಪತಿ ಪಂದ್ ಪುದರ್. ಪಂಡ ದುಂಬು ಪಿದಯಿಡಿತ್ತಿನ ಗಣಪತಿನ ದೇವಸ್ಥಾನದ ಉಲಾಯಿ ಪ್ರತಿಷ್ಠೆ ಮಲ್ದಿತ್ತೆರ್ಗೆ. ಆಂಡ ಐರ್ದ್ ಬೊಕ್ಕ ಈ ಊರುಗು ಮಸ್ತ್ ಪ್ರಾಬ್ಲಮ್ ಮಾತ ಬತ್ತುಂಡು. ಪಂಡ ಬರಗಾಲ ಆ ಟೈಪ್ ಅಂಚ ಮಾತ ಈ ಊರು ಬತ್ತುಂಡು. ಅಂಚಾದ್ ಕುಡ ದೇವಸ್ಥಾನದ ಪ್ರ ಪ್ರಶ್ನೆ ಮಾತ ದೀದ್ ತೂದಾನಗ ಗೊತ್ತಾಂಗೆ ಆ ಗಣಪತಿ ದೇವೆರೆನ್ ಪಿದಯಿಡೆ ನೈಸರ್ಗಿಕವಾದ್ ಪ್ರಕೃತಿದ ನೆಟ್ಟ್ ದೀವೊಡು ಪಂದ್ ಒಂಜಿ ಪ್ರಶ್ನೆದ ಚಿಂತನೆ ಬತ್ತುಂಗೆ. ಅಂಚಾದ್ ಆ ಗಣಪತಿ ದೇವೆರೆನ್ ನೀರು ಬೂರುನ ಜಾಗಡ್ ದೀತೆರ್. ಪಂಡ ಅಗ್ನಿ ಗಣಪತಿ ಅಂಚ ತಂಪುಡಿಪ್ಪೆರೆ ನೀರು ಬೂರುನ ಜಾಗಡ್ ಆ ಗಣಪತಿನ ದೀತೆರ್ ದುಂಬುದ ಜಾಗಡ್. ಅಂಚ ಪ್ರತಿಷ್ಠೆ ಮಲ್ತಿ ಬೊಕ್ಕ ಈ ಊರುಗು ಮಸ್ತ್ ಎಡ್ಡೆ ಪನ್ಪಿನೊಂಜಿ ಕತೆ ಉಂಡು ಮುಲ್ಪದ ಈ ಊರುದ. ಅಂಚೆತ್ತೆ ಆ ಗಣಪತಿನ ತೂಕ ಬಲ್ಲಿ ಮುಲ್ಪನೆ ಉಂಡು ಎದುರು ಪೋಯಿ.
ಅಂಚನೆ ಬೊಕ ಮುಲ್ಪ ನೀರು ಒವ್ಲ ಆಜುನೆಜ್ಜಿ ಅಂಚಿನ ಜಾಗ ಮುಲ್ಪ. ಮುಲ್ಪ ದೇವೆರ್ನ ಅಭಿಷೇಕ ಪೂರ ಮುಲ್ಪದನೆ ನೀರು. ಬಲೆ ಮುಲ್ಪನೆ ಉಂಡು ತೂಕ. ಒಂಜಿ ಉಲಾಯ್ಡ್ ಒಂಜಿ ಇತ್ತು ಅಲ್ಲಿ ಒಂದು ನೀರು ತುಲಿ ಸ್ವಾಮಿ ದೇವರು. ಉಂದು ನೀರು ಆಜುನೆಜ್ಜಿ ನೀರುಂಡತೆ ಆಜುನೆಜ್ಜಿ. ಉಂದುವೇ ನೀರನ್ನು ದೇವರ್ನ ಅಭಿಷೇಕಗ್ ಮಾತ ಯೂಸ್ ಮಲ್ಪುವೆರ್ ಈ ನೀರು. ದೀತೆರ್. ತುಲೆ ದೇವಸ್ಥಾನ ತುಲೆ ಎಂಚ ಉಂಡು. ಇತ್ತೆ ಜೀರ್ಣೋದ್ಧಾರ ಆವೊಂದುಂಡು ದೇವಸ್ಥಾನ ಇಂಚ. ಮಿತ್ತ್ ಪೋಯ ಮಿತ್ತ್ ಗುಹೆ ಉಂಡುಗೆ ಪಾಂಡವೆರ್ನ. ತೂಕ ಪೊಯ್ ಅಲ್ಪ ಎಂಚ ಉಂಡು ತೂಕ ಮಿತ್ತ್. ತೂಕ ಮಿತ್ತ್ ಗುಹೆ ಉಂಡುಗೆ ತೂಕ ಪೊಯ್. ಪಾಂಡವೆರ್ ಈ ಜಾಗಗ್ ಬತ್ತಿತ್ತೆರ್ಗೆ ಅಕ್ಲ ವನವಾಸದ ಟೈಮುಡು ಈ ಜಾಗ ಬತ್ತದ ಅಕ್ಲಿ ಒಂತೆ ಸಮಯ ಈ ಜಾಗಡ್ ಇತ್ತೆರ್ ಪಂದ್ ಕತೆ ಉಂಡು. ತೂಲೆ ಬಾರಿ ಶೋಕುದ ಜಾಗ ಪ್ರಕೃತಿದ ನಡುಟು. ಉಂದುವೇ ನೀರು ಅಲ್ಲೇ ಮೂಲು ನೀರು ತೋಜುನತೆ. ಉಂದುವೇ ನೀರು ತಿರ್ತ್ ಅಲ್ಪ ಗಣಪತಿ ದೇವರಿಗೆ ಬೂರ್ನ ಅಭಿಷೇಕ ಆಪಿನ ನೀರು. ಎಡ್ಡೆ ಜಾಗ ಗುಹೆನ ಗುಹೆತ ಸಾದಿ ನಾಡೊಂದು ಪೋಂದುಲ್ಲ. ಒಂಚೂರು ಮಿಸ್ ಆನ್ ಸಾದಿ. ಅವೇನಾ ಸಾದಿಂಡ ಉಂಡತ ಅವೇ ಪೋಯ್ ತೂಕ. ಪಾಂಡವೆರ್ನ ಗುಹೆ ತೂಕ ಎಂಚ ಉಂಡು ಒಂದಿನಟೆ. ಹಾ ಅಮ್ಮ ದೇವ ದಾದಾ ಬ್ರೋ ಉಂಡಾ ಒಬ್ಬ ದಾದೆ ಜಾಗುಂದು ಸೈಕೋಲ ಕುಂಡ್ಯ. ಹಾ ಅಂದ ಅಮ್ಮ ದೇವ ಎಂಚಿನ ಗುಹೆ ಅಂದು. ಹಾ ಸೈಕುಂಡ ಹೆಂಗ ಒಡೆಡೆ ಬೋದು ಒಡೆಡೆ ಬತ್ತಿಲ್ಲ ಕಾಣು ಅಂತ್ಯ ಎಂಚ ಪೋಯ ಜಾರ್ಜ.
ಅಂದಾತ ಸಾಧ್ಯ ಅಂದಾತ. ಹಾಂ, ದಾದೆ ಮ್ಯಾನರ್ಸ್ ಸೊಲ್ಡೆ ನಿನ್ನ ಮೆಲ್ಲಪ್ಪ. ಒಂಜಿ ಸಾದಿ ತೋಜುನ ಅಲ್ಪ. ಯಾನ್ ಬರ್ಕೊಂಡು ನೋಡ್ಚ? ಓ ಅಣ್ಣಾಜಿ, ಅಲ್ಪರ್ದು ಬೈದೆ ಅಂಕುಲು. ಈ ಪ್ಲೇಸ್ ಬನ್ನ ಮುಲ್ಪೊಂಜಿ ನೀರು ತಿಕ್ಕು. ಇಂದು ಗುಹೆ ಮತ್ತೊಂದು ನೆಟ್ಟೆ ತುಲೆ. ಟಾರ್ಚ್ ಬಾಡ್ಗೆ, ಟಾರ್ಚ್ ಬಾಡ್ಗೆ.
ತೋಜ್ ತೋಜಿನ.
ಒಂದು ಗುಹೆ ಅಲ್ಲೇನೆ ಗುಹೆ ಉಂಡು. ಬೊಕ್ಕ ಅಲ್ಲಿ ಒಂದು ನೀರುಂಡತೆ. ಒಂದು ಮುಲ್ಪನೆ ಉಂಡು. ಮುಲ್ಪರ್ದಕ್ಕ ನೀರು ಅಡೀರ್ದ ಅದು ಪೋದು ಅಲ್ಪ ಯಾಕಡೆ ತೀರ್ಥ ತೋಡಿತ್ತು ನದಿ ಐಟೆ ಪೋಪುಂಡು. ನಮಿತೆ ಗುಹೆಕ್ ನೆತ್ತ ಉಲಾಯಡ ಅದು ಪೋಡು. ಇಂದ ಈ ಸಾದಿ ಉಂಡತೆ, ಉಲಾಯಡ ಅದು ಪೋಡು. ನೆಟ ಜೋಡು ದೆಪ್ಪಡ ಆಪುಂಡು. ಬರ ಪೋದಾರ್ಪನ ಜೋಡು ದೆತ್ತದು. ಹಾಂ, ಜೋಡ ಹೊಲ್ದಿಲ್ಲ ಬರೀ. ಹೌದು, ಹೊಲ್ದಿಲ್ಲ. ಕಲ್ಲು ನೀರು ಬೂರುನ ತೋಜಿನ ತುಲೈ.
ಭಯಂಕರ ಗಾಳಿ ಮಾತು.
ಜಾಗುಂಡಂದ ತುಲೈ. ಅದ ಹಾ ಒಂದೊಂದು ಬತ್ತ ಗುಹೆತ ಸಾದಿಯಲ್ಲಿ ಒಂದು ಇಡೆ ಉಂಟ ಬೈದ ಸಾಕಾದ ಬೋನ್ ಮುರಂದು ಫುಲ್ ಚಂಡಿ ಆದ ಬೋನ್. ಸಾದಿಲ್ ಅಲ್ಪ ಅಲ್ಪ ಮಿಸ್ ಆಂಡ್. ಸುಕಿತ ಗುಹೆ ತುಲೈ ಪೋಯಿನ ಈ ಸೈಡ್ ಉಲೈ ಪೋಡ್, ಜಾಗೃತಿ ಪೋಡ್. ಟಾರ್ಚ್ ಆಂಡಲ್ಲ ಪಾಡಿಯ. ಏಯ್ ಐಸೋ ಇಟ್ಟೆ ವೈಟೆ ಪೋಯ ಮಾರೆ. ಇಲ್ಲ ಮೊಬೈಲ್ ಬರ್ತಾರೆ ಅದು. ನೀರು ಪೂರ ಜತ್ತೊಂದುಂಡಿ ಅಲ್ಪ ಅಲ್ಪ. ಹಾ, ಬಾರ್ಚೌಕದ ಗುಹೆ. ಸ್ವಾಮಿ ದೇವರ ತೀರ್ಥ ಪಕ್ಕ. ಹಾ, ಇಕ್ಕೊಂಡು ವಾ ಎಂಚಿನ ಜಾಗಿಯ. ಹಾಂ, ಶ್ಯಾ. ಹಾಂ, ದಾದ ಮಾರ್ರೆ ಗುಹೆ ಪಂಡ ಒಂತೆ ಓಪನ್ ಪ್ಲೇಸ್ ಅತ. ಈ ಓಡೆ ಗಣೇರೊಂದು ಪೋಪೆ ದಾದ ಕಲ್ಲಿಯ ಮಿತ್ತಿರ್ದು ಮಾತ. ಬಾರಿ ಶೋಕದ ಜಾಗಂದು ಗುಹೆ. ಅಂಕಲ್ ಜೋಡುಲ ಪಾರ್ದಿಜ ಈ ಜಾಗ ಎಡ್ಡೆ ಜಾಗ ಏನಿರ್ದ ಹತ್ರ ಅಂಕಲ್ ಜೋಡುಲ ಪಾರ್ದಿಜ. ತುಲೆ ಜಾಗ ಎಂಚೊಂಡು ತುಲೆ ಫುಲ್ಲು ಮಲ ಮಲ ಕಲ್ಲು ಗುಹೆ ಮತ್ತೆ ಇಪ್ಪು ಅವಿತೆ ಜರಿದು ಮತ ಪೋದಿ ಪಾಂಡ ಪಾಂಡವೇರು ಈ ಜಾಗಗಳ ಬೈದಿರದ ನಿತೀಶ್. ಹಾಂ ನೆಟ್ ಇಡೆಟ್ ಮಾತ ಕೆಲವು ಇಂಚಿನ ಜಾಗ ಮಾರೆ. ಪರ್ದು ಜತ್ತು ಬತ್ತಿನ ನೀರು ಮೂಲೆ ಉಂತುನ್ ಮುಲ್ಪರ್ದು ಅಂಚಿ ಓಲ್ಲ ಪೋಪುನ ಸಾದಿಜ್ಜಲಿ. ಆಂಡ ಮೂಲಂಜಿ ವಿಶೇಷದ ದಾದ ಉಂಡ ನೆತ್ತ ಅಡೀರ್ದು ನೀರು ಪೋಪುನ ನೆಟ್ಟೆ ಬೇತೆ ಹೋಯ್ಟಲ್ಲ ಸಾದಿಜ್ಜಿ ಒಂದೇ ತುಲೆ. ಆಂಡ ಈ ಸೈಡ್ ಬನ್ನಗ ಮೂಲ ಕಲ್ಲದಲ್ಪ ನೀರು ಪರಪುನ ಸೌಂಡ್ ಕೇಂಡು ಅದ
ಅಡಿಟ್ ಗ್ಯಾಪ್ ಉಂಡಿಯಾ.
ಹ್ಮ್ ಹೊಸರ್ದಲ್ಲ ಕಣ್ಣದ ಅಡೀರ್ದು ಪೋಪಿನ ನೀರು ಸೌಂಡ್ ಕೇಂಜ ನೀರು ಪೋಪಿನ
ಮೊಬೈಲ್ ಬೂರ್ನ ಬೂಯಿನಿ.
ಬರ್ಚಿ ಈ ಸೌಂಡ್ ಮಲ್ಪ ಚಿಂತ ಗೊತ್ತು ಅಕ್ಲೆ ಕೇಂದ್ರ ಜನಕ್ಲೆ ಕೇಂದ್ರ ಸೌಂಡ್ ಸೌಂಡ್ ಕೇಂದ್ರ ನೀರು ಪೋಪಿನ ಕಲ್ಲದ ಅಡಿಯರ್ದು ನೀರು ಪೋದು ಅಲ್ಪ ಪಕ್ಕ ದೇವರನ ಜಾಗ ಬರ್ಪು ನೀರು ನನ್ನ ಪೊಯ್ ತಿರ್ಜಪ್ಪ. ಮುಲ್ಪ ಸಾದಿ ಮತ್ತೆ ಗೊತ್ತಿದ್ದಿಂದ ಎಲ್ಲ ಬರ್ರೆ ಪೋಚಿ ಬೊಕ್ಕ ಬರ್ಪುನೆಡ್ ದುಂಬು ಇಂಚಿ ಬರ್ಪುನೆಡ್ ದುಂಬು ಅಲ್ಪ ದೇವಸ್ಥಾನದ ಪಂದ್ ಬಲೆ ಗುಹೆ ತಡೆ ಪೋಪ ಬಂದ ಅವ್ಲ ನಂಬರ್ ಮಾತ ದೆತೊನುವೆರ್. ಒಟ್ರಾಶಿ ಬರ್ರೆ ಪೋಚಿ ಬೊಕ್ಕ ಒಂದು ಪವಿತ್ರ ಇತ್ತಿನ ಜಾಗ ಅಂಚಾದ್ ಒಟ್ರಾಶಿ ನೆಟ್ಟೆ ದಾಲ ಉಬ್ಬಿನು ಪಡ್ಕೆ ಇಪ್ಪುನ ಅಂಚಿನ ಪೂರ ದಾಲ ಮಲ್ಪೊಚ್ಚಿ ಪಂಡ ಪವಿತ್ರತೆ ದಿಲ್ಲ ದೇವರನ ಜಾಗ. ಬರ್ಪಿನಕ್ಲು ಆಯ್ನಾತಿ ಎಡ್ಡೆಡ್ ಬಲ್ಲೆ ಭಕ್ತಿಡ್ ಬಲ್ಲೆ. ಅವೇ ರೀತಿದ ಅಶುದ್ಧ ಮುಲ್ಪ ಮಲ್ಪೊಚ್ಚಿ ಈ ಜಾಗ ಬತ್ತಿ ಬೊಕ್ಕ ಭಕ್ತಿಡ್ ಬಲ್ಲಿ ಈ ಜಾಗಗ್. ಎಂಕ್ಲಾಂಡ್ ಕಡೆಕ್ಲೊಂಜಿ ಗುಹೆತ್ತ ಗುಹೆಕ್ ಮಾತ ಪೋದು ತಿರ್ತು ಬತ್ತ ನನ್ನ ತಿರ್ತ ಅಲ್ಪ ದೇವಸ್ಥಾನ ಉಂಡು ಅಲ್ಪ ತಿರ್ತು.
ನನ ಪೊಯ್ ನಿಕ್ಲೆಗ್ ಒಂಜಿ ಹೊಸ ಜಾಗ ತೊಜಪಾಯ. ನೆರ್ದುಂಬು ನಿಕುಲು ತೂದಿಪ್ಪೆರ್ಲ ಯಾವು ಆಂಡ ಎಂಕೆ ಗೊತ್ತಿಜ್ಜಿ ಈ ನಮ್ಮನೆ ಇಂಚಿನ ಒಂಜಿ ಪ್ಲೇಸ್ ಉಂಡು ಪಂದ್ ಮುಲ್ಪ. ಅಂಚಾದ್ ಇಂದು ಜಾಗ ತೂವಂದಿನಕ್ಲೆಗ್ ಈ ವ್ಲಾಗ್ ತೂವಲಿ. ಅಂಚನೆ ಈ ದೇವಸ್ಥಾನ ಮತ್ತೆ ಬಲೆ ಜೀರ್ಣೋದ್ಧಾರ ಆವೊಂದುಂಡು ಈ ದೇವಸ್ಥ ದೇವಸ್ಥಾನ. ಬಾರಿ ಶೋಕದ ದೇವಸ್ಥಾನ, ಬಾರಿ ಪುರಾತನ ದೇವಸ್ಥಾನ ಉಂದು. ಅಂಚಾದ್ ನಾನು ಎಂಕುಲು ಪಿದಾಡುವ ಮುಲ್ಪರ್ದು. ಬಾಯ್, ನೆಕ್ಸ್ಟ್ the video ಆಯ್ನಾತ್ ಬೇಗ ತಿಕ್ಕಗ. ಬಾಯ್.